First time chief minister.
ಆ?
First time chief minister ಕರ್ನಾಟಕದಲ್ಲಿ ಸಹಕಾರ ಸಚಿವರು ನೀವೇ ಇದುವರೆಗೂ.
ಬಹುಶಃ ಇಡೀ
ಇಲ್ಲ, ಇಲ್ಲ, ಇಲ್ಲ.
ಯಾರು ಇಲ್ಲ.
ಇಲ್ಲ, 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 ಇಲ್ಲ. ಮಹಾರಾಷ್ಟ್ರ ಕಂಪಲ್ಸರಿ, ಬಟ್ ಕರ್ನಾಟಕದಲ್ಲಿ ಆ ಥರ ಇಲ್ಲ. First time.
Sharad Pawar compulsory.
ಇಲ್ಲಿ ನಮ್ಮ ಇಲ್ಲಿ ಮುಖ್ಯಮಂತ್ರಿಗಳು ಒಬ್ಬರೇ.
ಶರದ್ ಪವಾರ್. ಇವರು ಒಬ್ಬರೇ, ಒಬ್ಬರೇ. ಶರದ್ ಪವಾರ್.
ಆ?
ಇಲ್ಲ, ಇಲ್ಲ.
ಆಕಸ್ಮಿಕವಾಗಿ ಆದದ್ದು ನಾನು. ಆಕಸ್ಮಿಕವಾಗಿ ರಾಜಣ್ಣವರು ಇಲ್ಲದೇ ಇದ್ದದ್ರಿಂದ ನಾನು ಅನಿವಾರ್ಯವಾಗಿ ಸಹಕಾರ ನನ್ನ ಈ ಇಲಾಖೆ ನನ್ನ ಹತ್ರನೇ ಇಟ್ಕೋಬೇಕು.
ಬಟ್ ಅವರು ಇವತ್ತು ಹಾಲಿನ ಇದಿದೆಯಲ್ಲ, ಹಾಲು ನಮ್ಮ ಕರ್ನಾಟಕದಲ್ಲಿ ಒಕ್ಕೂಟಗಳು, ಡೈರಿನ ಒಕ್ಕೂಟಗಳು ಕೊಟ್ಟು ರಚನೆ ಮಾಡಿದ್ದು ಫಸ್ಟ್ ಇವರೇ, ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿ.
ಆಗಿದ್ದಾಗ.
ಇವತ್ತು ಹಾಲು ಮಾರಾಟ ಆಗದೆ ನಷ್ಟ ಆಗದ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಎಲ್ಲ ಹಾಲು ಕೊಡ್ತಕ್ಕಂಥದ್ದು, ಮಾರಾಟ ಮಾಡಲಿಕ್ಕೆ ಬೇರೆ.
ಮೈಕ್ ಹಾಕೊಳ್ಳಿ.
ಸರ್, ಸಹಕಾರ ಈಗ ಮತ್ತೆ ಮುಂದಿನ ದಿನಗಳಲ್ಲಿ ರಾಜಣ್ಣ ಅವರು ಕ್ಯಾಬಿನೆಟ್ ಬರ್ತಾರೆ ಸರ್ ಸಹಕಾರ ಸಚಿವರಾಗಿ?
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಸಹಕಾರ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಏನು ಆ ಒಂದು ಇಲಾಖೆನ ಮಧ್ಯೆ ತೆಗೆದುಕೊಂಡ್ಮೇಲೆ ಅನುದಾನ ಕೊರತೆ ಇರ್ಬೋದು ಮತ್ತು ಬೇರೆ ಬೇರೆ ಸಮಸ್ಯೆಗಳು ಇರುತ್ತೆ. ಅದನ್ನ ಯಾವ ತರ ಅಡ್ರೆಸ್ ಮಾಡ್ಲಿಕ್ಕೆ ಹೋಗ್ತೀರಿ?
ಯಾವ ಅನುದಾನ ಕೊರತೆ?
ಸಹಕಾರ ಈ ಒಂದು ಇಲಾಖೆ ಮತ್ತು ಸಂಘ ಸಂಸ್ಥೆಗಳು.
ಅದೆಲ್ಲ ಪರಿಶೀಲನೆ ಮಾಡ್ತೀವಿ. ಯಾವುದನ್ನು ಮಾಡೋಕ್ಕಾಗತ್ತೆ ಅದನ್ನು ಮಾಡ್ತೀವಿ, ಯಾವುದನ್ನು ಮಾಡೋಕ್ಕಾಗಲ್ಲ ಅದನ್ನು ಮಾಡೋಕ್ಕಾಗಲ್ಲ.
ಅವ್ರು ಯಾವ ಅನುದಾನ ಕೊಡೋದಿಲ್ಲ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದಿಂದ ಯಾವುದೂ ಅನುದಾನ ಬರಲ್ಲ. Because ಸಹಕಾರ ಇದೆಯಲ್ಲ ಇಲಾಖೆ, ಇದು ಸ್ಟೇಟ್ ಲಿಸ್ಟಲ್ಲಿ ಬರೋದು. ಸ್ಟೇಟ್ ಲಿಸ್ಟ್ ಅಂತ ಇದೆಯಲ್ಲ, state list, central list, concurrent list, ಅದರಲ್ಲಿ ಬರೋದು ಕಾನ್ಸ್ಟಿಟ್ಯೂಷನ್ನಲ್ಲಿ.
ಅವ್ರು ಇಂಟರ್ಫಿಯರ್ ಮಾಡಬಾರ್ದಿತ್ತು, ಅವ್ರ ಇಂಟರ್ಫಿಯರೆನ್ಸ್ ಶುರು ಆಗಿದೆ.
ಆ್ಯಕ್ಚುಲಿ ಇದು ಸ್ಟೇಟ್ ಸಬ್ಜೆಕ್ಟು. ಸಹಕಾರ ಇದೆಯಲ್ಲ, ಸ್ಟೇಟ್ ಸಬ್ಜೆಕ್ಟ್. ಕೇಂದ್ರ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗೋಕ್ಕೆ ಬರಲ್ಲ.
APMC.
ಹ್ಞೂ.
APMC ಥರ. APMC.
APMCನಲ್ಲಿ ಮಾಡಿದ್ರಲ್ಲ, ಅದನ್ನು ಮಾಡೋಕ್ಕೆ ಬರಲ್ಲ ಹಿಂಗೆ.
ಓಕೆ, thanks ಹೇಳಿ.
ನಮ್ಮ ಕರ್ನಾಟಕನ ಸಾಮಾಜಿಕ ನ್ಯಾಯ ಸಹಕಾರ ಕ್ಷೇತ್ರದಲ್ಲಿ ಬರುವಂಗ ಕಾನೂನನ್ನು ತಿದ್ದುಪಡಿ ಮಾಡಿದ್ದೀವಿ ನಾವು.
Thank you. ಆ?
ಎಲೆಕ್ಷನ್ ಎಲ್ಲಿಗೆ ಬಂತು ಸರ್?
ಹಾಂ.
ಎಲೆಕ್ಷನ್ ನಡೆದಿಲ್ಲ ಅಧ್ಯಕ್ಷಕ್ಕಾಗಿ KMF.
ಹಾಂ.
ಅದು ಇನ್ನೂ ಎಲೆಕ್ಷನ್ ನಡೆದಿಲ್ಲ.
ಇಲ್ಲ, ಮಾಡ್ತೀವಿ ಇದನ್ನು. ಯಾವ್ಯಾವ್ದು ಅಧ್ಯಕ್ಷ ನಡೆದಿಲ್ಲ ಅದನ್ನೆಲ್ಲ ಮಾಡ್ತೀವಿ.
ಡೆಲಿಗೇಟ್.